ಇತ್ತೀಚೆಗೆ stroke ಅಥವಾ ಲಕ್ವ ಏನಂತಾರೆ ಅಂತಹ ಸಮಸ್ಯೆಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಇಲ್ಲಿನ ಫುಡ್ ಹ್ಯಾಬಿಟ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಂದ ಜನರು ಬಳಲ್ತಾ ಇರ್ತಾರೆ. ಇದರಿಂದ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ನಮ್ಮ ಜೊತೆ ಮಧುಸೂದನ್ ಅಂತ ಹೇಳಿ ಡಾಕ್ಟರ್ ಇದ್ದಾರೆ, ನರರೋಗ ತಜ್ಞರು. ಅವ್ರನ್ನೇ ಮಾತಾಡ್ಸೋಣ. ಎಷ್ಟು ಪ್ರಮಾಣದಲ್ಲಿ ಏರಿಕೆಯಾಗಿದೆ, ಯಾವ ರೀತಿಯಾಗಿ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಈ stroke ಆಗುವಂಥದ್ದಿದೆ, ಯಾವ ಕಾರಣಕ್ಕಾಗಿ ಆಗುತ್ತೆ?
ಈ ಸ್ಟ್ರೋಕಿಗೆ ಹಲವಾರು ಕಾರಣಗಳಿದೆ. ಕೆಲವೊಂದು ನಾವು ಏನಂತೀವಿ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಇನ್ನೊಂದು ನಾನ್ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ನಾನ್ ಮಾಡಿಫೈಬಲ್ ಅಂತಂದರೆ ಏನಂದರೆ ವಂಶ ಪಾರಂಪರಿಕವಾಗಿ ಬಂದಿರೋ ಜೆನೆಟಿಕ್ ಕಾಸಸ್ ಇರ್ಬೋದು, ಏಜ್ ಕಾರಣ ಇರ್ಬೋದು, ಕೆಲವೊಂದು ಫೀಮೇಲ್ಸು ಮೇಲ್ಸು ಕಂಪೇರ್ ಮಾಡಿದಾಗ ಮೇಲ್ಸಲ್ಲಿ ಜಾಸ್ತಿ ಇರೋಂಥದ್ದು ಇರ್ಬೋದು, ಮತ್ತು ರೇಸ್, ಕೆಲವೊಂದು ರೇಸ್ಗಳಲ್ಲೂ ಜಾಸ್ತಿ ಇರ್ತದೆ. ಆಮೇಲೆ ಮಾಡಿಫೈಬಲ್ ಅಂತಂದರೆ ಈಗ BP ಇರ್ಬೋದು, ಶುಗರ್ ಇರ್ಬೋದು, ಕುಡಿಯೋದ್ರಿಂದ ಇರೋದು, ಆಮೇಲೆ ಸ್ಮೋಕಿಂಗಿಂದ, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರಿಂದ, ಎಣ್ಣೆ ಪದಾರ್ಥ ಜಾಸ್ತಿ ತಿನ್ನೋದ್ರಿಂದ ಇರ್ಬೋದು. ಇವೆಲ್ಲ ಹಲವಾರು ರೀಸನ್ಸ್ಗಳು ಸ್ಟ್ರೋಕಿಗೆ. ಮತ್ತು ಫಿಸಿಕಲ್ ಇನ್ಯಾಕ್ಟಿವಿಟಿ, ಆವಾಗ ನಾವು ದೈನಂದಿನ ವ್ಯಾಯಾಮ ಮಾಡಲ್ಲ, ಅದು ಒಬೆಸಿಟಿ, ದಪ್ಪವಾಗಿರೋವಂಥದ್ದು, ಜಂಕ್ ಫುಡ್ಸ್ ತಿನ್ನೋಂಥದ್ದು, ಇವು ಮತ್ತು ತುಂಬ ಟೆನ್ಷನ್ ತಗೊಳ್ಳೋದು, ಸ್ಟ್ರೆಸ್ಫುಲ್ ಲೈಫ್ ಅಂತ ಹೇಳ್ತೀವಲ್ಲ, ಈ ಮೆಂಟಲ್ ಸ್ಟ್ರೆಸ್ಸು, ಇದೆಲ್ಲನೂ. ಮತ್ತು ಸ್ಲೀಪು, ಅಡಿಕ್ವೇಟ್ ಸ್ಲೀಪ್ ಇಲ್ದಲೇ ಇದ್ದರೆ ಅಂಥವ್ರಿಗೂ, ಮತ್ತು ಗೊರಕೆ ಹೊಡೆಯೋ ಕಾಯಿಲೆ ಇದ್ದರೆ OSA ಅಂತ ಹೇಳ್ತೀವಿ, ಇವೆಲ್ಲವೂ ಹಲವಾರು ಕಾರಣಗಳಾಗ್ತವೆ ಈ stroke ಆಗೋಕ್ಕೆ.
ಓಕೆ, ಮತ್ತು ಈ stroke ಏನಾಗುತ್ತೆ, ಈ ಸ್ಟ್ರೋಕು ಬೇರೆ ಬೇರೆ ಹ್ಯಾಬಿಟ್ಗಳಿಂದ ಆಗುತ್ತೆ. ಇದು ಮೊದಲಿಗೆ ಲಕ್ಷಣಗಳೇನಾದರೂ ಕಾಣಿಸ್ಕೊಂತಾವ ಹೇಗೆ?
ಹೌದು, ಇದು ಒಳ್ಳೆ ಪ್ರಶ್ನೆ. stroke ಅಂತಂದರೆ ಕೈಕಾಲು ಹೋದರೆ ಮಾತ್ರ stroke ಅಂತ ಹೇಳೋದಲ್ಲ. ಕೆಲವರಿಗೆ ಮುಂಚೆನೇ ಕೆಲವೊಂದು ಮುನ್ಸೂಚನೆಗಳು ಸಿಗ್ಬೋದು. ಏನು ಅಂದರೆ ತಾತ್ಕಾಲಿಕವಾಗಿ ಕಣ್ಣು ಬ್ಲರ್ ಆಗೋಂಥದ್ದು ಇರ್ಬೋದು, ಮತ್ತು ತಲೆ ಚಕ್ಕರ್ ಬರೋಂಥದ್ದಾಗ್ಬೋದು, ಸಡನ್ನಾಗಿ ತಲೆನೋವು ಬಂದು ವಾಂತಿ ಆಗೋಂಥದ್ದು ಇರ್ಬೋದು. ಇವೆಲ್ಲ ಸಣ್ಣ ಸಣ್ಣದು ಮೈನರಾಗಿ ಕಾಣುವಂಥ ಸ್ಟ್ರೋಕ್ನ ಲಕ್ಷಣಗಳು. ಕೆಲವರು ನಾವು stroke ಆಗಿದೆ ಅಂತ ಹೆಂಗೆ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಹೆಂಗೆ ಕಂಡುಹಿಡ್ಕೋಬೋದು ಅಂತ ಕೇಳಿದರೆ, ಅವನಿಗೆ ಒಂದು ಸಿಮ್ಟಮ್ ಐಡೆಂಟಿಫೈ ಮಾಡಬೇಕಂದ್ರೆ ನಿಮೋನಿಕ್ ಬಿ ಫಾಸ್ಟ್ ಅಂತ ಜ್ಞಾಪನ ಇಟ್ಕೊಂಡ್ರೆ ಸಾಕು. BEFAST ಅಂತ. ಬಿ ಅಂದರೆ ಬ್ಯಾಲೆನ್ಸ್. ಯಾವುದೇ ವ್ಯಕ್ತಿಗೆ ನಡೆದಾಗ ಬ್ಯಾಲೆನ್ಸ್ ತಪ್ಪಿದರೆ, ತಲೆ ಚಕ್ಕರ್ ಬಂದರೆ ಅಂಥವನಿಗೂ stroke ಆಗಿರುವಂಥ ಚಾನ್ಸಸ್ ಇರ್ತದೆ. ಎರಡನೇದು ಇ, ಬಿ ಇಲಿ ಇ ಅಂತ ಬಂದಾಗ ಐಸಿಗೆ ಸಂಬಂಧಪಟ್ಟ ಸಿಮ್ಟಮ್ಸು. ಸಡನ್ನಾಗಿ ಕೆಲವೊಮ್ಮೆ ಬ್ಲೈಂಡ್ನೆಸ್ ಆಗಿಬಿಡ್ಬೋದು, ಸಡನ್ ಬ್ಲೈಂಡ್ನೆಸ್ ಆಗಿಬಿಡೋಂಥದ್ದು, ಇಲ್ಲಾಂದರೆ ಡಬಲ್ ಡಬಲ್ ಕಾಣೋಂಥದ್ದು, ಬ್ಲರ್ ಆಗೋಂಥದ್ದು ಕಣ್ಣು, ಇದುವೇ ಸ್ಟ್ರೋಕ್ನ ಲಕ್ಷಣಗಳಿರ್ಬೋದು. ಮೂರನೇದು ಎಫ್, ಎಫ್ ಅಂದರೆ ಫೇಸು. ಫಾಸ್ಟಲ್ಲಿ ಎಫ್ ಅಂತಂದರೆ ಫೇಸು ಒಂದು ಕಡೆಗೆ ತಿರ್ಕೊಂಡಿದ್ರೆ, ಇಲ್ಲ ಮಾತಾಡ್ಬೇಕಾದ್ರೆ ಒಂದು ಕಡೆಗೆ ತಿರ್ಕೊಳ್ಳೋದು, asymmetry, right side left side ನೋಡಿದಾಗ ಎರಡು ಬೇರೆ ಬೇರೆ ಥರ ಇರೋಂಥದ್ದು, ಆವಾಗಲೂ stroke ಆಗಿರೋಂಥ ಚಾನ್ಸಸ್ ಇರ್ತದೆ. ಎ ಅಂದರೆ ಆರಮ್ ಡ್ರಿಫ್ಟ್ ಅಂತ ಹೇಳ್ತೀವಿ. ಅಂದರೆ ಯಾವ ವ್ಯಕ್ತಿಗೆ ಕೈ ಎತ್ತಕ್ಕೆ ಕೇಳಿದಾಗ ಕೈ ಕೆಳಗಡೆ ಬಿದ್ದೋಗ್ತದೆ, ಮತ್ತು ನಡೆಯೋಕ್ಕೆ ಕೇಳಿದಾಗ ಕಾಲನ್ನ ಡ್ರ್ಯಾಗ್ ಮಾಡ್ಕೊಂಡು ನಡಿಬೋದು, ಇಲ್ಲ ಕೈ ಕಾಲು ಎತ್ತಕ್ಕೆ ಆಗ್ದಲೇ ಇರ್ಬೋದು. ಅದನ್ನು ಸ್ಟ್ರೋಕ್ನ ಲಕ್ಷಣಗಳು. ಆಮೇಲೆ ಎಸ್ ಅಂದರೆ ಸ್ಪೀಚ್ ಪ್ರಾಬ್ಲಮ್ ಅಂತ, ಮಾತಾಡೋದಕ್ಕೆ ತೊಂದರೆ ಆದರೆ ತೊದಲು ಬರೋಂಥದ್ದಾಗ್ಬೋದು, ಏನೇನೋ ಮಾತಾಡ್ತಾ ಇರೋದಂಥದ್ದಾಗ್ಬೋದು, ನಾವೇನೋ ಪ್ರಶ್ನೆ ಕೇಳಿದ್ರೆ ಅವರೇನೋ ಹೇಳ್ತಾ ಇರ್ತಾರೆ. ಮತ್ತು ಇನ್ನೊಂದು ಮಾತು ಬರ್ದಲೇ ಇರೋದಂಗೆ ಆಗ್ಬಿಡೋದು. ಈಗ ಮ್ಯೂಟ್ ಬಟನ್ ಟಿವಿಲಿ ಹೆಂಗಿರುತ್ತೆ, ಮ್ಯೂಟ್ ಹಾಕಿದ್ರೆ ಪಿಕ್ಚರ್ ಓಡ್ತಾ ಇರುತ್ತೆ, ಬಟ್ ಸೌಂಡ್ ಬರಲ್ಲ. ಹಂಗೂ ಇವರಿಗೆ ಮಾತೇ ಬರಲ್ಲ, ಹೊರಗಡೆ ಸೌಂಡೇ ಬರಲ್ಲ, ಅದನ್ನು stroke ಇರ್ತದೆ. ಲಾಸ್ಟ್ ಟಿ ಅಂದರೆ ಟೈಮ್. ಟೈಮ್ ಅಂದ್ರೇನು? Time is brain. Brain ನೀವು ಟೈಮ್ನ ಎಷ್ಟು ಕಳ್ಕೊತೀರಾ ಅಷ್ಟು ಪ್ರಮಾಣದ ನಮ್ಮ ಬ್ರೈನ್ನ ಟಿಶ್ಯೂ ಸತ್ತೋಗ್ತದೆ. ಸೊ ಅದಕ್ಕೆ ಟೈಮ್ನ ಸೇವ್ ಮಾಡಬೇಕು. ಇಮಿಡಿಯೇಟಾಗಿ stroke ರೆಡಿ ಇರುವಂಥ ಹಾಸ್ಪಿಟಲ್ಗೆ ನಾವು ಅವ್ರನ್ನ ವ್ಯಕ್ತಿನ ಶಿಫ್ಟ್ ಮಾಡಿ stroke treatment ತಗೋಬೇಕಾಗ್ತದೆ.
ಇನ್ನೊಂದು ವಿಚಾರ, ಈಗ ಕಳೆದ 10 ವರ್ಷದ ಹಿಂದೆ ಇದ್ದಂತಹ ಈ stroke ಅಂದರೆ ಲಕ್ವ ಏನಿರುತ್ತೆ ಅಂತಹ ಪ್ರಮಾಣಗಳು ಹೆಚ್ಚಾಗಿದೆಯಾ? ಅದರಲ್ಲೂ ಕೂಡ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಇರ್ತಕ್ಕಂಥ ವ್ಯತ್ಯಾಸಗಳು ಅಂದರೆ ಎಷ್ಟು ಪ್ರಮಾಣದ ಹೆಚ್ಚಿಗೆ ಆಗಿದೆ, ಯಾರಿಗೆ ಹೆಚ್ಚಿಗೆ ಆಗಿದೆ?
ಈ stroke ಅನ್ನೋದು ನಾವು ಹಿಂದೆ ನೋಡ್ತಾ ಇದ್ವಿ, ಇಷ್ಟೊಂದು ಪ್ರಮಾಣದಲ್ಲಿ ನಾವು ಲಕ್ವ ಆಗೋಂಥದ್ದು, ಪ್ಯಾರಾಲಿಸಿಸ್ ಆಗೋಂಥದ್ದು, ಸಾವಾಗೋಂಥದ್ದು ನಾವು ಅಷ್ಟು ನೋಡ್ತಾ ಇರಲಿಲ್ಲ. ಯಾಕಂದರೆ ಹಿಂದಿನ ಕಾಲದಲ್ಲಿ ಈ ಥರ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿತ್ತು, ಯಾರೂ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋಂಥದ್ದು ಇರಲಿಲ್ಲ, ತುಂಬ ಟೆನ್ಷನ್ ತಗೊಳ್ಳೋಂಥದ್ದು ಇರ್ತಿರಲಿಲ್ಲ. ಆಮೇಲೆ ಆಹಾರ ಪದ್ಧತಿ ಚೆನ್ನಾಗಿತ್ತು, ಆಮೇಲೆ ನೆಮ್ಮದಿನೂ ಇತ್ತು, ಒಳ್ಳೆ ನಿದ್ದೆನೂ ಮಾಡ್ತಾಯಿದ್ರು ಅವಾಗ. ಬಟ್ ಆಮೇಲೆ ಅವ್ರಿಗೂ ಸರಿಯಾದ ಅವರ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೂ ಒಳ್ಳೆ ಸಮಯನೂ ಇರ್ತಾಯಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಆಲ್ಮೋಸ್ಟು 3ರಿಂದ 4 ಪಟ್ಟು ಸ್ಟ್ರೋಕ್ನ ಪ್ರಮಾಣ ಹಿಂದೆ ಈ 20, 25 ವರ್ಷದ ಹಿಂದೆ ಏನು ನೋಡ್ತಾ ಇದ್ವಿ, ಅದು 2ರಿಂದ 3ರಷ್ಟು ಪ್ರಮಾಣ ಜಾಸ್ತಿ ಆಗೋಗಿದೆ stroke. ಏನಕ್ಕೆ ಅಂತಂದರೆ ಈಗ ನಾವೆಲ್ಲ ಫಿಸಿಕಲ್ ಇನ್ಆ್ಯಕ್ಟಿವಿಟಿ ಜಾಸ್ತಿ, ಕೂತಿದ್ದ ಕಡೆನೇ ಕೆಲಸ ಮಾಡ್ತಾಯಿರ್ತೀವಿ, ವ್ಯಾಯಾಮ ಮಾಡಲ್ಲ, ಎಲ್ಲರಿಗೂ ಟೈಮ್ ಇಲ್ಲ. ಆಮೇಲೆ ಊಟದ ಪದ್ಧತಿಯಲ್ಲಿ ನಾವು ಹೇಳಬೇಕು ಅಂತಂದರೆ ಸರಿಯಾದ ಊಟ ಸಿಗ್ದಲೇ ಇರೋದಂತೂ, ನಾವು ಯಾವಾಗಲೂ ಫಾಸ್ಟ್ ಫುಡ್ಡಿಗೆ ಡಿಪೆಂಡ್ ಆಗಿರ್ತೀವಿ, ಜಂಕ್ ಫುಡ್ಡಿಗೆ ಡಿಪೆಂಡ್ ಆಗಿರ್ತೀವಿ. ಮತ್ತು ಹ್ಯಾಬಿಟ್ಸು ಚೇಂಜ್ ಆಗಿದೆ. ಮುಂಚೆ ಎಲ್ಲ ಈ ಕುಡ್ತಾ ಮತ್ತು ಸ್ಮೋಕಿಂಗ್ ಎಲ್ಲ ಅಂತ ನೋಡ್ತಾ ಇರಲಿಲ್ಲ, ಬಟ್ ಈಗ ಎಲ್ಲರೂ ಕುಡಿಯೋಂಥದ್ದನ್ನೇ ಒಂದು ನಾವು ಕಲ್ಚರ್ನೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸ್ಮೋಕಿಂಗ್ ಆಗೋಂಥದ್ದನ್ನು ಒಂದು ಈ ಸ್ಮೋಕಿಂಗ್ನು ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಮತ್ತು ಜಂಕ್ ಫುಡ್ಸು ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲೂ ಸಹ ನಾವು stroke ನೋಡ್ತಾ ಇದ್ದೀವಿ. ಹಿಂದೆ ನಾವು ನೋಡ್ತಾ ಇಲ್ಲ, ಬಟ್ ಈಗಿನ ಕಾಲದಲ್ಲಿ ಮಕ್ಕಳಲ್ಲೂ ಏನಕ್ಕೆ ನೋಡ್ತಾ ಇದ್ದೀವಿ ಅಂದರೆ ಜಂಕ್ ಫುಡ್ಸ್ ಇರ್ಬೋದು, ಒಬೆಸಿಟಿ ಇರ್ಬೋದು, ಇವೆಲ್ಲದನ್ನು ಆ ಥರ ಆಗಂಥ ಚಾನ್ಸಸ್ ಇದೆ.
ಮತ್ತು ಇನ್ನೊಂದು ಬಂದು ಈಗ 4.5 ಗಂಟೆಗಳಲ್ಲಿ ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಒಂದು ವೇಳೆ ಫೈನಲ್ ಹಂತಕ್ಕೆ ಅಥವಾ ಬ್ರೈನಲ್ಲಿ ಏನೋ ಬ್ಲಡ್ ಕ್ಲಾಟ್ ಆದಾಗ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಆ ಸಮಸ್ಯೆಗಳಾದಾಗ ಅದಕ್ಕೇನಾದ್ರು ಪರಿಹಾರಗಳಿದ್ದಾವ?
ಗೋಲ್ಡನ್ ಅವರ್ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವಿತಿನ್ 4.5 ಅವರ್ಸ್ ಒಳಗಡೆ ಇರುವಂಥದ್ದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಯಾವುದೇ ವ್ಯಕ್ತಿಗೆ ಸ್ಟ್ರೋಕ್ನ ಲಕ್ಷಣಗಳು ಕಂಡು ಬಂದಿದ್ದ ತಕ್ಷಣವೇ ವಿತಿನ್ 4.5 ಗಂಟೆ ಒಳಗಡೆ ಆ ವ್ಯಕ್ತಿನ stroke ರೆಡಿ ಹಾಸ್ಪಿಟಲ್, ಅಂದರೆ ಲಕ್ವವನ್ನು ಟ್ರೀಟ್ ಮಾಡುವಂಥ ರೆಡಿ ಇರುವಂಥ ಹಾಸ್ಪಿಟಲ್ಗೆ ಎಲ್ಲಿ ನರರೋಗ ತಜ್ಞ ಇರ್ತಾನೆ ಅಲ್ಲಿಗೆ ಶಿಫ್ಟ್ ಮಾಡಿದರೆ ನಾವು ಅವನಿಗೆ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟು ಅವನ ಪ್ರಾಣ ಉಳಿಸ್ಬೋದು ಮೊದಲನೇದು. ಎರಡನೇದು ಡಿಸೆಬಿಲಿಟಿ. ಸ್ಟ್ರೋಕಲ್ಲಿ ಬರೀ ಪ್ರಾಣ ಉಳಿಸೋದಷ್ಟೇ ಅಲ್ಲ, ಅವನು ಉಳ್ಕೊಂಡ್ರೂ ಡಿಸೆಬಿಲಿಟಿ ಇರ್ತದೆ, ಕೈ ಕಾಲು ಹೋಗಿರ್ತದೆ, ಫ್ಯಾಮಿಲಿಗೆ ಬರ್ಡನ್ ಆಗೋಂಥದ್ದು ಇರ್ತದೆ. ಸೊ ಡಿಸೆಬಿಲಿಟಿನೂ ಕಮ್ಮಿ ಆಗ್ತದೆ. ಅದಕ್ಕೆ ಪ್ರತಿ ಒಂದು ನಿಮಿಷ ನೀವು ವೇಸ್ಟ್ ಮಾಡಿದರೆ ಆಲ್ಮೋಸ್ಟ್ 17 ಕಿಲೋಮೀಟ್ರಷ್ಟು ನರ ಸತ್ತೋಗ್ತದೆ. 1.2 ಮಿಲಿಯನ್ ನರಗಳು ಸತ್ತೋಗ್ತವೆ ಒಂದೊಂದು ನಿಮಿಷಕ್ಕೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಗಂಟೆ ವೇಸ್ಟ್ ಮಾಡಿದ್ರೆ ಎಷ್ಟು ನರ ಸತ್ತೋಗಿರ್ತದೆ ಅಂತ. ಸೊ ಅದಕ್ಕೋಸ್ಕರ ಟೈಮ್ is brain ಅಂತ ಹೇಳೋದು.
ಇನ್ನೊಂದು ಸಮಸ್ಯೆ ಬಂದ ಮೇಲೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಹೌದು. ಸಮಸ್ಯೆ ಬರೋಕ್ಕಿಂತ ಮುಂಚೆ ಯಾವ್ಯಾವ ಆಹಾರ ಪದ್ಧತಿ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ವ್ಯಾಯಾಮಗಳಿರ್ಬೋದು, ಅದು ಯಾವ ರೀತಿಯಾಗಿ ಮಾಡಬೇಕಾಗತ್ತೆ ಜನರಿಗೆ ಒಂದು ಟಿಪ್ಸ್ ತಮ್ಮ ಕಡೆಯಿಂದ?
ನೀವು ಹೇಳ್ದಂಗೆ prevention is better than cure ಅಂತ ಹೇಳ್ತೀವಿ. ನಾವು ಈಗ ಹಾರ್ಟ್ ಚೆಕಪ್ ಮಾಡಿಸ್ತೀವಿ, ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಅದಾಗಬಾರ್ದು. ಅದೇ ಥರ ಈಗ ನಮ್ಮಲ್ಲೂ stroke ಚೆಕಪ್ ಅಂತಲೇ ಇದೆ. stroke ಆಗ್ದಂಗೆ ಮುನ್ಸೂಚನೆ ಇರುವಂಥ ವ್ಯಕ್ತಿಗಳಿಗೆ, ಕೆಲವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರ್ತದೆ, ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಇರ್ತದೆ, ಅಂಥವ್ರಿಗೆ stroke ಆಗೋ ಲಕ್ಷಣಗಳು ಜಾಸ್ತಿ ಇರ್ತವೆ. ಅಂಥ BP ಇರೋರು, ಶುಗರ್ ಇರೋರು, ಇಂಥವ್ರು stroke ಹೆಲ್ತ್ ಚೆಕಪ್ ಪ್ಯಾಕೇಜ್ ಅಂತ ಇರ್ತದೆ, ಅಂಥದ್ದನ್ನು ಮಾಡಿಸ್ಕೋಬೇಕು. ಮತ್ತು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ಲೈಫ್ ಸ್ಟೈಲಲ್ಲಿ ಏನು, ಒಂದು ಆಹಾರ ಪದ್ಧತಿನ ನೀವು ಹೇಳ್ದಂಗೆ ಸರಿಯಾದ ಆಹಾರ ತಿನ್ನಬೇಕು, ಕೊಲೆಸ್ಟ್ರಾಲ್ ಕಮ್ಮಿ ಇರೋಂಥ ತಿನ್ನಬೇಕು, ಶುಗರ್ ಇರೋರು ಶುಗರ್ ಪದಾರ್ಥಗಳನ್ನ ಜಾಸ್ತಿ ತಿನ್ನಬಾರ್ದು, BP ಇರೋರು ಉಪ್ಪಿನಂಶದ ಆಹಾರಗಳನ್ನ ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ಆದಷ್ಟು ನಾವು ಗುಡ್ ಫ್ರೂಟ್ಸು, ವೆಜಿಟೇಬಲ್ಸ್ನ ಒಂದು ಪೋರ್ಷನ್ನ ಯಾವಾಗಲೂ ಒಂದು ದಿನದಲ್ಲಿ ಒನ್ ಟೈಮಿಗಾರು ಅಟ್ಲೀಸ್ಟು ತಿನ್ನಬೇಕಾಗ್ತದೆ. ಮತ್ತು ಅಡಿಕ್ವೇಟ್ ಅಮೌಂಟ್ ಆಫ್ ವಾಟರ್ ಕುಡಿಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕು. ಯಾವಾಗ ನಾವು ನೀರನ್ನ ಕುಡಿಯೋದಿಲ್ಲ, ಡಿಹೈಡ್ರೇಷನ್ ಆಗ್ತದೆ, ಅಂಥ ಟೈಮಲ್ಲೂ stroke ಆಗೋ ಲಕ್ಷಣಗಳು ಜಾಸ್ತಿ ಇರ್ತದೆ. ಮೂರನೇದು ಸ್ಟ್ರೆಸ್ ತಗೋಬಾರ್ದು. ಸ್ಟ್ರೆಸ್ ಅಂತಂದ್ರೇನು, ಯಾವುದೇ ರೀತಿಯ ವರ್ಕ್ ಸ್ಟ್ರೆಸ್ ಆಗಿರ್ಬೋದು, ಫ್ಯಾಮಿಲಿ ಸ್ಟ್ರೆಸ್ ಇರ್ಬೋದು, ಏನೇ ಇರ್ಬೋದು, ಅದನ್ನು ಯಾವ ರೀತಿಲಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನಾವು ಕಲಿಬೇಕಾಗುತ್ತೆ. Mental health also is very important, emotional ಹೆಲ್ತೂ ಅದೇ ಥರ ಇಂಪಾರ್ಟೆಂಟು. ಮತ್ತು ನಾಲ್ಕನೇದು ಫಿಸಿಕಲ್ ಆ್ಯಕ್ಟಿವಿಟಿ. ಡೈಲಿ 30 ನಿಮಿಷ ನಾವು ವ್ಯಾಯಾಮ ಮಾಡಬೇಕಾಗ್ತದೆ. 30 ಮಿನಿಟ್ಸು ನಮ್ಮ ಬಾಡಿಗೋಸ್ಕರ ನಾವು ಅದನ್ನು ಅರ್ಪಣೆ ಮಾಡಬೇಕು. ನಮ್ಮ ಬಾಡಿಗೆ ನಾವು 30 ನಿಮಿಷ ಕೊಟ್ಟರೆ ಅದು ನಮಗೆ 24 ಗಂಟೆ ಕೊಡ್ತದೆ. ಸೊ ಡೈಲಿ 30 ಮಿನಿಟ್ಸ್ ಒಂದು ಬ್ರಿಸ್ಕ್ ವಾಕ್ ಮಾಡ್ಕೊಂಬಂದರೆ ಸಾಕು.
ಮಧುಸೂದನ್ ಅವರು ಹೇಳೋ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಲಕ್ವ ಆದಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ಆವಾಗಾವಾಗ ನೇರವಾಗಿ ಬಂದು ಚಿಕಿತ್ಸೆಗಳನ್ನು ಪಡೆಯುವಂಥದ್ದು ಮತ್ತು ಪರೀಕ್ಷೆಗಳನ್ನು ನಡೆಸುವಂತಹ ಪರೀಕ್ಷೆಗಳಿಗೆ ಒಳಗಾಗುವಂತಹ ಕೆಲಸಗಳನ್ನು ಕೂಡ ಮಾಡಬೇಕಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಲಕ್ವ ಬರಲೇಬಾರ್ದು ಅಂತ ಹೇಳಿದರೆ ಆರೋಗ್ಯದ ವಿಚಾರದಲ್ಲಿ ನೋಡೋದಾದರೆ 30 ನಿಮಿಷದಷ್ಟು ಕಾಲ ಏನು ವ್ಯಾಯಾಮಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ಫುಡ್ ಹ್ಯಾಬಿಟ್ಗಳನ್ನು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಲಕ್ವಾ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಕಳೆದ 10 ವರ್ಷಕ್ಕೆ ಹೋಲಿಸಿದರೆ 2% 3%ನಷ್ಟು ಹೆಚ್ಚಾಗಿದೆ ಅನ್ನೋದನ್ನು ಡಾಕ್ಟರ್ ಬಾಯಿಂದ ಕೇಳಿದ್ರಿ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಲಕ್ವಾ ಬರಲೇಬಾರ್ದು ಅಂತ ಹೇಳಿದರೆ ಸರಿಯಾದ ಒಂದು ಆಹಾರ ಪದ್ಧತಿ ಮತ್ತು ವ್ಯಾಯಾಮ ಇರಲೇಬೇಕು. ದತ್ತರಾಜ್ ಪಡುಕೋಣೆ, Samaya News, ಬೆಂಗಳೂರು.